ಗ್ಯಾಸ್ ಬಲೂನ್ ಸಿಡಿದು ಓರ್ವ ವ್ಯಕ್ತಿ ಸಾವು. ಅರಮನೆ ಮುಂಭಾಗದಲ್ಲಿ ಈ ಘಟನೆ ಸಂಭವಿಸಿದ್ದು, ಮೈಸೂರಿನ ವಸ್ತು ಪ್ರದರ್ಶನ ಆವರಣದ ಬಳಿ ಜಯಮಾರ್ತಾಂಡ ಗೇಟ್ ಬಳಿ ಈ ದುರ್ಘಟನೆ ಸಂಭವಿಸಿದ್ದು, ಗ್ಯಾಸ್ ಪಂಪ್ ಮಾಡುವ ಮಿಷಿನ್ ಸಿಡಿದು ಅವಘಡ. ಸ್ಥಳಕ್ಕೆ ಪೊಲೀಸರ ಭೇಟಿ ಪರಿಶೀಲನೆ. ಪ್ರತಿನಿತ್ಯವೂ ಅರಮನೆ ಬಳಿ ಬಲೂನ್ ಮಾರುತ್ತಿದ್ದ ವ್ಯಾಪಾರಿಗಳು. ನಾಲ್ವರಿಗೆ ಗಂಭೀರ ಗಾಯ. ಹೀಲಿಯಂ ಗ್ಯಾಸ್ ಸಿಲಿಂಡರ್ ಸಿಡಿದು ಸಾವು. ಬಲೂನ್ಗೆ ಗ್ಯಾಸ್ ತುಂಬಿಸುವ ವೇಳೆ ಅವಘಡ. ಹೀಲಿಯಂ ತುಂಬಿದ್ದ ಸಿಲಿಂಡರ್ ಬ್ಲಾಸ್ಟ್. ಸೈಕಲ್ನಲ್ಲಿ ಹೀಲಿಯಂ ಗ್ಯಾಸ್ ತುಂಬಿಸಿ ಬಲೂನ್ ಮಾರಾಟ ಮಾಡುತ್ತಿದ್ದ ಮೃತರು. ಗಾಯಾಳುಗಳು ಕೆಆರ್ ಆಸ್ಪತ್ರೆಗೆ ದಾಖಲು. ನಂಜನಗೂಡು, ಕೋಲ್ಕತ್ತಾದ ಮೂಲದ ಒಬ್ಬರಿಗೆ ಗಾಯ. ಕೆಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ.
ಏನಿಲ್ಲ ಸರ್, ನಾವು ಜಗನ್ಮೋಹನ್ ಪ್ಯಾಲೇಸ್ ಹತ್ರನೇ ಆಟೋ ಸ್ಟ್ಯಾಂಡ್ ಇರೋದು, ಬಾಡಿಗೆ ಹೊಡಿಯೋದು. ಅಲ್ಲಿ ಬಾಡಿಗೆ ಹೊಡಿತಾ ಇದೆ ಸರ್. ಈಗ ಇನ್ನೊಂದು ಹಾಫ್ ಆನ್ ಅವರ್ ಹಿಂದೆ ನಮ್ಮ ಅಣ್ಣವ್ರು ಫೋನ್ ಮಾಡಿದ್ರು, ದಿಢೀರಂತ ಏನೋ ಹಿಂಗೆ ಬ್ಲಾಸ್ಟ್ ಆಗ್ಬಿಟ್ಟಿದೆ ಅಂತೆ, ನಮ್ಮ ಅತ್ತಿಗೆಗೆ ಏನೋ ಎಮರ್ಜೆನ್ಸಿ ಆಗ್ಬಿಟ್ಟಿದೆ ಹೋಗು ಅಂತ. ಆಗ ನಾನು ಜೆ ಸಿ ಎಸ್ ಹಾಸ್ಪಿಟಲ್ಗೆ ಹೋದೆ ಎಮರ್ಜೆನ್ಸಿ ವಾರ್ಡ್ಗೆ, ಅಲ್ಲಿ ಬಿಡಲಿಲ್ಲ ಸರ್. ಇನ್ನೊಬ್ಬರು ಮಿಸ್ಸಿಂಗ್ ಇದ್ದರು ನಮ್ಮ ಕಡೆಯವರೇ, ನಮ್ಮ ಅವರುವೆ, ಅವ್ರನ್ನ ಹುಡಿಕೊಂಡು ಇಲ್ಲಿಗೆ ಬಂದಿದ್ದೀನಿ ಸರ್ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ ಸರ್ ಇಲ್ಲಿ. ಸರ್ ಅದೇ ನಮ್ಮ ಕಡೆಯವರು ಅದೇ ಒಬ್ಬರು ಮಿಸ್ಸಿಂಗ್ ಲಕ್ಷ್ಮಿ ಅಂತ ಹೇಳಿದ್ನಲ್ಲ ಸರ್, ಅವ್ರಿಗೆ ತುಂಬ ಇಂಜುರಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿ ಅಂತ ಕೇರ್ ಆಸ್ಪತ್ರೆಗೆ ಹೋಗ್ತಾ ಇದ್ದೀನಿ ಸರ್ ಈಗ ಅಷ್ಟೇ ಸರ್. ಇಬ್ಬರು ಹೆಣ್ಣು ಹೆಣ್ಮಕ್ಳು ಇದ್ದಾರೆ ಸರ್, ಒಂದು ಎಂಟು ವರ್ಷದ್ದು, ಇನ್ನೊಂದು ಎರಡು ವರ್ಷದ್ದು. ಅದಕ್ಕೋಸ್ಕರ ಸರ್ ಪ ಇವತ್ತು ಹಾಲಿಡೇ ಇತ್ತಲ್ಲ ಸರ್, ಅದು ಕ್ರಿಸ್ಮಸ್ ಅಂದ್ಬಿಟ್ಟು ಹುಡುಗರಿಗೇನೋ ಪ್ಯಾಲೇಸ್ ತೋರ್ಸೋಣ ಅಂತ ಬಂದಿದ್ದೆ ಸರ್. ನಮಗೂ ಹೇಳಿರಲಿಲ್ಲ. ರಿಟರ್ನ್ ಅವ್ರು ಬ್ಯಾಂಗ್ಳೂರ್ಗೆ ಹೋಗ್ಬೇಕಿತ್ತು, ನಾಳೆ ಸ್ಕೂಲ್ ಇರುತ್ತಲ್ಲ ಸರ್, ಅದಕ್ಕೋಸ್ಕರ ಇದು ಮಾಡಿ ಹಿಂಗಾಗ್ಬಿಟ್ಟಿದೆ ಸರ್. ಸರ್ ಅವರು ಹುಡುಗರು ಪಾಪಗಳಿಗೆ ಏನೂ ಆಗಿಲ್ಲ ಸರ್, ನಮ್ಮ ಇವ್ರಿಗೇನೇ ಆಗಿರೋದು, ನಮ್ಮ ಲಕ್ಷ್ಮಿ ಆಂಟಿ ಅವ್ರಿಗೆ ಸರ್. ಅವ್ರಿಗೆ ಏನಾಗಿದೆ ಅಂತ ಗೊತ್ತಿಲ್ಲ, ಈಗ ಅದನ್ನು ಹೇಳ್ತವ್ರೆ ಸರ್.
ಅವ್ರು ಕೆ ಆರ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ರೆ ಅಂತ ಇನ್ನೂ ಗೊತ್ತಿಲ್ಲ, ಏನಾಗಿದೆ ಅಂತ ಗೊತ್ತಿಲ್ಲ.
ಕೇರ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದಾರೆ, ಇನ್ನೂ ಗೊತ್ತಿಲ್ಲ ಸರ್.
ಇವಾಗ ನೋಡೋಕೆ ಹೋಗ್ಬೇಕಷ್ಟೆ.
ಸರ್ ಸುಭಾಷ್ ಅಂತ ಸರ್.
ಸರ್, ಈಗ ನೀವು ಬಂದಾಗ ಪರಿಸ್ಥಿತಿ ಹೇಗಿತ್ತು ಸರ್ ಇಲ್ಲಿ?
ಸರ್ ಬಂದಾಗ ಪರಿಸ್ಥಿತಿ ಫುಲ್ ಕ್ರೌಡ್ ಆಗಿತ್ತು ಇಲ್ಲಿ.
ಹಾಂ ಹಾಂ ಹ್ಞೂ
ನಾವು ಆಟೋದವರು, ನಮ್ಮ ಮಾಮೂಲಿ ಆಟೋದವ್ರು ಬರ್ತಾ ಇದೆ ಈ ಕಡೆಯಿಂದ, ಲಕ್ಷ್ಮೀ ಟ್ಯಾಕ್ಸ್ ಕಡೆಯಿಂದ ಹಿಂಗೆ ಬರ್ತಾ ಇದೆ ನಮ್ಮ ಫ್ಯಾಮಿಲಿ ಪಿಕಪ್ ಮಾಡೋಕ್ಕೆ ಅಂತ.
ಹಾಂ ಹಾಂ
ಆವಾಗ ಇಲ್ಲಿ ಏನೋ ಬಡ್ಕೋತಾ ಇದ್ರು, ಏನು ಹಿಂಗೆ ಬಡ್ಕೋತಾ ಇರಲ್ಲ ಅಂದ್ಬಿಟ್ಟು ನನ್ನ ಆಟೋನ ಅಡ್ಡ ಹಾಕಿದ್ರು ಪೊಲೀಸ್ನವರೇ.
ಹ್ಞೂ
ಅಡ್ಡ ಹಾಕ್ಬಿಟ್ಟು ಎಮರ್ಜೆನ್ಸಿ ಜೆ ಎಸ್ ಎಸ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಪ್ಪ ಅಂತ ಅಂದ್ಬಿಟ್ಟು ಜೆ ಎಸ್ ಎಸ್ ಹಾಸ್ಪಿಟ್ಲಿಗೆ ಕರ್ಕೊಂಡೋದೆ.
ಹ್ಞೂ
ಕರ್ಕೊಂಡು ಹೋಗ್ಬೇಕಾದ್ರೆ ಅಂದೇವೆ ಅವ್ರನ್ನ ಕೇಳಿದೆ, ಮೇಡಮ್ ಏನಾಗಿರೋದು ಏನು ಅಂತಂದಾಗ ಅವರು ಹಿಂಗೆ ಬಾಂಬ್ ಬ್ಲಾಸ್ಟ್ ಆಗಿರೋದು ಅಂತಂತ ಅವ್ರಂದರು.
ಹಾಂ ಹಾಂ ಯಾರು ಲಕ್ಷ
ಮೇಡ ಏಟಾಗಿದ್ರಲ್ಲ, ಏಟಾಗಿರೋರು.
ಏಟಾಗಿ ಹಾಂ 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 ಹಾಂ
ಆಮೇಲೆ ಸರಿ ಅಂದ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೋದೆ. ಕರ್ಕೊಂಡು ಹೋಗ್ಬೇಕಾದ್ರೆ ಅವ್ರು ಹಂಗಂದ್ರು, ಹಿಂಗೆ ಬಾಂಬ್ ಬ್ಲಾಸ್ಟ್ ಆಗಿರೋ ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರ ಕಡೆಯೇನೋ ಒಬ್ಬರು ಡೆತ್ ಆಗಿದ್ದಾರೆ ಅಂತ ಅಂತ ಅಂದರು.
ಹ್ಞೂ
ಅದ್ರ ಬಗ್ಗೆ ಮಾಹಿತಿ ಸರಿಯಾಗಿ ಕರೆಕ್ಟಾಗಿ ನಮಗೆ ಗೊತ್ತಿಲ್ಲ.
ಹ್ಞೂ ಹೌದು, ಯಾವ ಆಸ್ಪತ್ರೆಯಲ್ಲಿ?
ಇವರು ಒಟ್ಟಿನಲ್ಲಿ ಔಟ್ ಆಫ್ ಡೇಂಜರ್ ಸರ್. ಏಟ್ ಏಟಾಗಿದೆ J S S hospital ಎಮರ್ಜೆ ಬೆಳವಾಡಿಯವರು ಅಂತ ಹೇಳಿದ್ರು.
J S hospital. ಯಾವ ಊರವರು ಏನು ಗೊತ್ತಾ ಅವರು?
ಕೇಳಿದ್ದಕ್ಕೆ ಬೆಳವಾಡಿಯವರು ಅಂತ ಹೇಳಿದ್ರು.
ಇಲ್ಲಿ ಏನು ಅರಮನೆಗೆ ಬಂದಿದ್ದಿತ್ತಂತ?
ಆ ಅರಮನೆಗೆ ಅವ್ರು ಡೆತ್ ಆಗಿರೋರೇನೋ ಬೆಂಗಳೂರವರು ಅಂತ ಹೇಳ್ತಾಯಿದ್ರು.
ಹ್ಞೂ
ಅದು ಕರೆಕ್ಟಾಗಿ ಮಾಹಿತಿ ಇಲ್ಲ ಒಟ್ಟಿನಲ್ಲಿ
ಹ್ಞೂ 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 ನೀವು ನೋಡಿದಾಗ ಪರಿಸ್ಥಿತಿ ಇಲ್ಲೆಲ್ಲ ತುಂಬ ಇದಿತ್ತಾ?
ಸರ್. ನಾವು ನೋಡಿದಾಗ ಇಲ್ಲಿ ಫುಲ್ ಅದೇ ಫುಲ್ ಕ್ರೌಡ್ ಇತ್ತು ಸರ್ ಪರಿಸ್ಥಿತಿ.
ನೀವೇನಕ್ಕೆ ಬರ್ತಿದ್ದಿದ್ದು ಇಲ್ಲಿಗೆ? ಪ್ಯಾಸೆಂಜರ್ ಪಿಕ್ ಮಾಡೋಕ್ಕಾ?
ಸರ್ ಪ್ಯಾಸೆಂಜರ್ ಅಲ್ಲ, ನಮ್ಮ ಫ್ಯಾಮಿಲಿ ಇಲ್ಲೇ ಇತ್ತು.
ಇಲ್ಲೇ ಇತ್ತಾ? ಹಾಂ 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 ಹಾಂ
ಹಾಂ, ನಮ್ಮ ಫ್ಯಾಮಿಲಿನೂ ಪ್ಯಾಲೇಸ್ ಎಕ್ಸಿಬಿಷನಿಂದ ಪ್ಯಾಲೇಸಲ್ಲಿ ಇದ್ದೀವಿ ಅಂತಂತಂದರು. ಅವ್ರೇನಂದ್ರು, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಲ್ಲಿಗೆ ಆ ಗೇಟ್ ಮುಂದೆ ಇರ್ತೀವಿ ಬನ್ನಿ ಅಂತಂತಂದರು. ನಾನು ಹಿಂಗೆ ಆಂದವೆ ಹಿಂಗೆ ಬ ಹಿಂಗೆ ಮಾಮೂಲಿ ಇಲ್ಲಿ ಕ್ರೌಡ್ ಇತ್ತಲ್ಲ, ನಿಧಾನ ಇರುತ್ತೆ, ಸಿಕ್ಕಾಪಟ್ಟೆ ನಿಧಾನ ಇತ್ತು.
ಹ್ಞೂ
ವೆಹಿಕಲ್ಗಳು ಹೋಗ್ತಾ ಹೋಗೋದೆಲ್ಲ ಸಿಕ್ಕಾಪಟ್ಟೆ ನಿಧಾನ ಇತ್ತು. ಹಂಗಾಗಿ ನನ್ನ ಆಟೋನ ಅಡ್ಡ ಹಾಕಿದ್ರು. ಸರಿ ಅಂದ್ಬಿಟ್ಟು ಆಯಿತು, ಎಮರ್ಜೆನ್ಸಿ ಕೇಸ್ ಅಂದ್ರಲ್ಲ ಅಂದ್ಬಿಟ್ಟು ಕರ್ಕೊಂಡೋದೆ ಅಷ್ಟೇ.
ಹ್ಞೂ ಹಾಂ, ಈಗ ಅವರು ನಿಮ್ಮ ಫ್ಯಾಮಿಲಿ ಎಲ್ಲ ಸೇಫ್ ಆಗಿದೆಯಾ?
ಹಾಂ, ಸೇಫ್ ಇದ್ದಾರೆ ಸರ್.
ಎಲ್ಲ ಸೇಫ್.
ಮನೆಗೆ ಹೋಗಿದ್ದಾರೆ, ಬೇರೆ ಆಟೋ ಕಳಿಸಿದ್ದೀನಿ ನಾನು.
ನಿಮ್ಮ ಹೆಸರು?
ರವಿಕಿರಣ್ ಅಂತ ಸರ್.
ರವಿ.